ಎಲ್ಲೋ ಒಂದ್ ಕಡೆ ಕೇರಳದಲ್ಲಿ ಆಯ್ತು ಅಂತ ಹೇಳಿ ತಾನು ಹೋರಾಡ್ತೀನಿ, ಇಲ್ಲಿ ನಾನು ಈಗ ಹೋರಾಡ್ತೀನಿ ಅಂತ ಹೇಳಿದ್ರೆ ತುಂಬಾ ಲೇಟ್ ರೆಸ್ಪಾನ್ಸ್ ಅಂತ ಅನ್ಸುತ್ತೆ. ನಿಮ್ಮನ್ನ ಗನ್ ಪಾಯಿಂಟ್ ಅಲ್ಲಿ ಇಟ್ಟು ಮಾತಾಡ್ತಿದಾರಾ, that is a crime, take an action against it. ಕೇರಳದಲ್ಲಿ ಆಯ್ತು ಅಂದ ತಕ್ಷಣ ಇಲ್ಲಿ ಮಾಡಬೇಕು, ಕೇರಳದಲ್ಲಿ ಒಂದು ಚೆನ್ನಾಗಿ ಸಿನಿಮಾ ಬರ್ತಿದೆ ಅಂದ ತಕ್ಷಣ ಅದ್ರ ಬಗ್ಗೆ ಇಲ್ಲಿ ಇಲ್ಲಿನೂ ಅದೇ ರೀತಿ ಇಂಪ್ಲಿಮೆಂಟ್ ಮಾಡಬೇಕು, ಕೇರಳದಲ್ಲಿ ಒಂದು ಅನ್ಯಾಯದ ವಿರುದ್ಧ ಹೋರಾಡ್ತಿದ್ದಾರೆ ಅಂತ ತಕ್ಷಣ ಇಲ್ಲಿ ಹೋರಾಡಬೇಕು ಅನ್ನೋದು ಇಲ್ಲ. ಇಲ್ಲಿ ನಾವೇ ಇನಿಷಿಯೇಟ್ ಮಾಡಬಹುದು. ಯಾರಿಂದ ಅನ್ಯಾಯ ಆಯ್ತು ಅನ್ನೋದನ್ನ ದಯವಿಟ್ಟು ಕ್ಲಾರಿಫೈ ಮಾಡಬೇಕು. ಪ್ರೆಸ್ಸನ್ನ ಕರೆದು ನಾನು ಇಂಥವನ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಬೆಲೆ ಇದೆ. ಅಂಡ್ ನಮಗೆ ಒಂದು ಹಿಂದುಗಡೆ ನಮ್ಮನ್ನ ಕೇಳುವ ಫ್ಯಾಮಿಲಿಗಳು, ರಿಲೇಷನ್, ಸೊಸೈಟಿಗಳಿದ್ದಾರೆ. ಅವರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ನೀವು ಇಂಥ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳ್ಕೊಂಡು. ನಾನು ಹೆಣ್ಣು ಮಗಳಾದ ಕಾರಣನೇ ಮಾತಾಡ್ತೀನಿ, because ನನ್ನ ಜೊತೆ ಅಂತ ಎಕ್ಸ್ಪೀರಿಯನ್ಸ್ ಆದಾಗ I immediately respond. ಮೀಡಿಯಾಗಳ ಮೂಲಕ, ಬರೀ ಇವಾಗ ಮುಂದೆ ಪ್ರೆಸ್ ಮೀಟ್ ಕರಿಬೇಕು ಅಂತಿಲ್ಲ, ಪ್ರಿಂಟ್ ಮೀಡಿಯಾವನ್ನು ಅವಲಂಬಿಸಬೇಕು ಅಂತಿಲ್ಲ, ಟಿವಿ ಮೀಡಿಯಾನ ಅವಲಂಬಿಸಬೇಕು ಅಂತಿಲ್ಲ, ನಿಮ್ಮ ಒಂದು ಡಿವೈಸ್ ಮೂಲಕ ಇಡೀ ಲೋಕಕ್ಕೆ ನೀವು ನಿಮ್ಮ ವಿಚಾರಗಳನ್ನ ತಿಳಿಸ್ಬಹುದು. ಕೆಲವರು ಇಂಥ ಟಾಪಿಕ್ಗಳನ್ನ ಮಾತಾಡೋದು ನಿಲ್ಲಿಸಿ ಅಂತ ಹೇಳಿದ್ರು. ಅವರ ಪ್ರಕಾರ ಕೆಲವು ಸಿನಿಮಾಗಳು ಅವಾರ್ಡಿಗೆ ಲಾಯಕ್ಕೆ ಇರಲ್ಲ, ಆದ್ರೂ ಅವುಗಳು ಬಂದು ಅವಾರ್ಡ್ ತಗೊಳುತ್ತೆ ಅಂತ ಹೇಳ್ಕೊಂಡು. ಯಾಕೆ ಎಲ್ಲ ಗೆದ್ದಿರುವ ಸಿನಿಮಾಗಳು ಯಾಕೆ ಟೆಲಿಕಾಸ್ಟ್ ಆಗ್ತಿಲ್ಲ, ಎಲ್ಲಿವೆ ಆ ಸಿನಿಮಾಗಳು, ಯಾಕೆ ಇಂಥ ಸಿನಿಮಾಗಳನ್ನ ಪ್ರದರ್ಶನ ಯಾಕೆ ಮಾಡಲ್ಲ, ಯಾಕೆ ನೋಡೋದಕ್ಕೆ ಅವಕಾಶ ಇಲ್ಲ? ಆಗ ನಮ್ಮ ಕನ್ನಡದ ಸಿನಿಮಾಗಳು ನಮಗೆ ಕನ್ನಡದ ನೆಲದಲ್ಲಿ, ಕನ್ನಡದ ಥಿಯೇಟರ್ಗಳಲ್ಲಿ, ಕನ್ನಡದ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಕನ್ನಡದ ಚಾನೆಲ್ಗಳಲ್ಲಿ ಯಾಕೆ ಇದನ್ನ ಲಭ್ಯ ಇಲ್ಲ, ಯಾಕೆ ಅವರು ಪ್ರದರ್ಶನ ಮಾಡ್ತಾ ಇಲ್ಲ? ತೋರಿಸ್ಕೋಬೋದಲ್ಲ, ನಾನು ಗೆದ್ದಿದ್ದೇನಪ್ಪ ನೋಡ್ರಪ್ಪ ನನ್ನ ಸಿನಿಮಾ ಅಂತ ಯಾಕೆ ತೋರಿಸ್ಕೊಳ್ತಿಲ್ಲ? You are taking such a big prize amount, you are taking a certificate standing on the stage. ತುಂಬಾ ರೆಪ್ಯೂಟೆಡ್ ಜನಗಳ ಮುಂದೆ ಸರ್ಟಿಫಿಕೇಟ್ ಇಟ್ಟು ತೋರಿಸ್ತೀರಾ ಅಂತ ಹೇಳಿದಾಗ ಯಾಕೆ ನಿಮ್ಮ ಸಿನಿಮಾನ ತೋರಿಸ್ತಾ ಇಲ್ಲ? ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ film festival ನಲ್ಲಿ ನಮ್ಮಂತ ಸಾವಿರ ರೈಟರ್ಸ್ಗೆ, ನಿರ್ದೇಶಕರಿಗೆ, ಪ್ರೊಡ್ಯೂಸರ್ಗೆ ಸಿನಿಮಾ ಮಾಡಬೇಕು, ಅಲ್ಲಿ ನಾವು ಅವಾರ್ಡ್ ತಗೋಬೇಕು ಅಂತ ಆಸೆ ಇದೆ, ನಮ್ಗೆ ತೋರಿಸಿ ಇಲ್ಲಿ ಗೆದ್ದಿರೋ ಸಿನಿಮಾಗಳನ್ನ. ಫೆಸ್ಟಿವಲ್ ನಲ್ಲಿ ಕಾಂಪಿಟೇಷನ್ ಟೈಮಲ್ಲಿ ನೀವು ಸಿನಿಮಾಗಳನ್ನಿಟ್ಟೆ ಬಂದು ನೋಡ್ಬೇಕು ನೋಡ್ಕೋಬೇಕಿತ್ತಾಗ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಸಿನಿಮಾ ಗೆದ್ದಿರೋರು ದಯವಿಟ್ಟು ಸಿನಿಮಾ ಪ್ರದರ್ಶನ ಮಾಡಿ, ಸೊ that ನಾವು ನೋಡ್ಬೋದು, ತಿಳ್ಕೊಬೋದು. ಕೆಲವರು ನಮಗೆ ಆಕಸ್ಮಿಕವಾಗಿ ಸಿಕ್ಕಿ ಹೇಳ್ತಾರೆ, ಒಂದು ಸಿನಿಮಾ ಮಾಡ್ತಿದ್ದೀನಿ ಮೇಡಮ್, ಒಳ್ಳೆ ನಿರ್ದೇಶಕರು ಸಿಕ್ಕಿದ್ದಾರೆ, ಸಬ್ಸಿಡಿ ಅಂತೂ ಗ್ಯಾರಂಟಿ ಮೇಡಮ್ ಅಂತ ಹೇಳ್ತಾರೆ. ಯಾವ ಬೇಸಿಸ್ ಮೇಲೆ? ಪಾಪ ಅವ್ರಿಗೆ ಗೊತ್ತೇ ಇರಲ್ಲ, ಅವ್ರಿಗೆ ಯಾವ ರೀತಿ ನಂಬಿಸಿ ಸಬ್ಸಿಡಿ ಸಿಕ್ಬಿಡುತ್ತೆ, ಟಿ ವಿ ರೈಟ್ ಸಿಕ್ಬಿಡುತ್ತೆ, ಮತ್ತೊಂದು ಸಿಕ್ಬಿಡುತ್ತೆ, ಅವಾರ್ಡ್ ಸಿಕ್ಬಿಡುತ್ತೆ ಅಂತ ಹೇಳಿ ಅವರನ್ನೊಂದು ಯಾಮಾರಿಸೋದು, ಅಥವಾ ಪಾಪ ಆತ ಆ ಕಡೆಯಿಂದನೂ ಪ್ರಾಮಾಣಿಕ ಪ್ರಯತ್ನ ಇರ್ಬೋದು. ಈಗ ನಮ್ಮನ್ನು ಪ್ರಶ್ನೆ ಮಾಡಿದವರು ಒಂದಷ್ಟು ಜನರು, ಯಾಕೆ ಇಂಥ ಟಾಪಿಕ್ ತಗೊಳ್ತಿದ್ದೀರಾ, ಇದ್ರ ಬಗ್ಗೆ ನಿಮಗೇನು ಗೊತ್ತು ಅಂತ ಕೇಳಿ, ಇಲ್ಲ ಗೊತ್ತಿಲ್ಲದಿರೋ ಕಾರಣ ನಾನು ಕೆಲವರು ತಿಳಿದವ್ರ ಜೊತೆ ಮಾತಾಡ್ತಾ ಇದ್ದೀವಿ, ನಮಗೆ ತಿಳಿದಿರೋ ಒಂದಷ್ಟು ನಾಲೆಜನ್ನು ಶೇರ್ ಮಾಡ್ಕೊಂಡು ಇವಾಗ ನಿಮ್ಮ ಮುಂದೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಯಾಕೆ Censor ಮಂಡಳಿಯಲ್ಲಿ ಕೂತ್ಕೊಳ್ಳೋರೆಲ್ಲ ಏನು ಬುದ್ಧಿ ಇಲ್ದಿರೋರು ಕೂತ್ಕೊಂಡಿರ್ತಾರ ಅಂತ ಹೇಳ್ಕೊಂಡು ಮಹಿಳೆಯರಿಗೆ ಮಕ್ಕಳಿಗೇನೋ ಹೋಗ್ಲಿಕ್ಕೆ ಅಲ್ಲಿ ಅವಕಾಶ ಇರಲಿಲ್ಲ ಆ ಸಿನಿಮಾದಲ್ಲಿ, because of the certificate. ಬೇಕಾದವರಿಗೆ ಏನೇ ಹಿಂಸೆ ಇರಲಿ, ರೇಪ್ ಇರಲಿ, ನೋಡೋದಕ್ಕೆ ಕಷ್ಟ, ಹತ್ತು ನಿಮಿಷಕ್ಕೆ ಹೂ ಹೂ ಅಂತ ಮಾಡಿ ನೋಡಬೇಕಾದಂಥ ಸಂದರ್ಭ ಇರುವಂಥ ಸಿನಿಮಾಗಳಿಗೆ ಯುವೆ ಕೊಟ್ಟು ಬಿಡ್ತಾರೆ. ಅಲ್ಲಿ ಬಿಸ್ನೆಸ್ಸಿಗೆ ಹೋದಾಗ ಇದರಲ್ಲಿ ಏ ಇದೆಯಲ್ಲಪ್ಪ ಅಂತ ಹೇಳಿದಾಗ ಆತನಿಗೆ ಅರ್ಧಕ್ಕರ್ಧ ಬಿಸ್ನೆಸ್ಸೇ ನಿಂತೋಗುತ್ತೆ. ಥಿಯೇಟರ್ನಲ್ಲಿ ಉಳಿಸಿಕೊಳ್ಳುವ ಅನಿವಾರ್ಯ ಕಾರಣಕ್ಕೋಸ್ಕರವಾದರೂ ಒಂದು ಪ್ರೊಡಕ್ಷನ್ ಹೌಸ್ ಹೌಸ್ ಆಗಲಿ, ಒಬ್ಬ ಪ್ರೊಡ್ಯೂಸರ್ ಆಗಲಿ, ಒಬ್ಬ ನಿರ್ದೇಶಕ ಆಗಲಿ, ಒಂದು ಸಿನಿಮಾ ತಂಡ ಕ್ರೌಡ್ ಪುಲ್ಲಿಂಗ್ ಅನ್ನೋ ಒಂದು ವ್ಯವಸ್ಥೆಗೆ ಕೈ ಹಾಕ್ಬಿಡುತ್ತೆ ಅನ್ನೋ ಒಂದು ಮಾತು ಹೇಳಿದ್ರು.